ಹಲೋ ಎವ್ರಿವನ್, 91ನೇ ಪ್ರಶ್ನೆಯನ್ನ ನೋಡೋಣ. ಜೌಲ್ನ ನಿಯಮವನ್ನು ಅನ್ವಯಿಸಿ ಕಾರ್ಯನಿರ್ವಹಿಸುವ ಯಾವುದಾದರೂ ಎರಡು ಸಾಧನಗಳನ್ನು ಹೆಸರಿಸಿ. ಜೌಲ್ನ ನಿಯಮ ಏನ್ ಹೇಳತ್ತೆ? ಉತ್ಪತ್ತಿಯಾಗುವಂತಹ ಶಾಖ ವಿದ್ಯುತ್ ಪ್ರವಾಹದ ವರ್ಗ, ರೋಧ ಮತ್ತೆ ಸಮಯಕ್ಕೆ ನೇರಾನುಪಾತದಲ್ಲಿರುತ್ತೆ ಅನ್ನೋದನ್ನ ಜೌಲ್ನ ನಿಯಮ ಹೇಳುತ್ತೆ. ಸೊ ಇದನ್ನ ಆಧರಿಸಿ ನಾವು ತಯಾರು ಮಾಡಬಹುದಾದಂತಹ ಉಪಕರಣಗಳು ಅಂದ್ರೆ ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ಹೀಟರ್ಗಳು, ಹಾಗೆ ಕೆಟಲ್, ಇನ್ನು ಗೀಸರ್ಗಳು. ಈ ರೀತಿಯ ಉಪಕರಣಗಳನ್ನ ಜೌಲ್ನ ನಿಯಮವನ್ನ ಆಧರಿಸಿ ನಾವು ತಯಾರು ಮಾಡಬಹುದು. ಇನ್ನು ಬಿ ಪ್ರಶ್ನೆ, ಎರಡನೇ ಪ್ರಶ್ನೆ ಏನ್ ಹೇಳ್ತಾ ಇದೆ? ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ನೈಕ್ರೋಮ್ನಂತಹ ಮಿಶ್ರಲೋಹಗಳನ್ನು ಉಪಯೋಗಿಸುತ್ತಾರೆ ಏಕೆ? ಯಾಕೆ ಅಂತ ಅಂದ್ರೆ ಇವುಗಳ ಕರಗುವ ಬಿಂದು ಅತಿ ಹೆಚ್ಚು, ಇವು ಬೇಗ ಕರಗೋದಿಲ್ಲ, ಕರಗಿ ಹಾಳಾಗೋದಿಲ್ಲ. ಹಾಗೆ ಇವುಗಳು ಉಂಟು ಮಾಡುವಂತಹ ರೋಧವೂ ಕೂಡ ಹೆಚ್ಚು. ರೋಧ ಹೆಚ್ಚಾದ್ರೆ ಅಲ್ಲಿ ಉಂಟಾಗುವಂತಹ ಉಷ್ಣದ ಅಂಶವೂ ಕೂಡ, ಉಷ್ಣದ ಪ್ರಮಾಣವೂ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ನೈಕ್ರೋಮ್ನಂತಹ ವಸ್ತುವನ್ನ ಬಳಸ್ತಾರೆ.